ಜೈನ್ ಪಬ್ಲಿಕ್ ಶಾಲೆಯಲ್ಲಿ ಚಿಲ್ಡ್ರನ್ಸ್ ಫೆಸ್ಟ್ ಎರಡು ಸಾವಿರದ ಇಪ್ಪತ್ತ ಐದು ಭವ್ಯವಾಗಿ ನೆರವೇರಿತು. ಜೈನ್ಸ್ ಪಬ್ಲಿಕ್ ಶಾಲೆಯಲ್ಲಿ ಶುಕ್ರವಾರ ಚಿಲ್ಡ್ರನ್ಸ್ ಫೆಸ್ಟ್ ಎರಡು ಸಾವಿರದ ಇಪ್ಪತ್ತ ಐದನ್ನ ಭವ್ಯವಾಗಿ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಮೂರು ಮೂವತ್ತರವರೆಗೆ ನಡೆದ ಈ ಮಹೋತ್ಸವದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪೋಷಕರು ಉತ್ಸಾಹದಿಂದ ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಂಗವಾಗಿ ವಿಜ್ಞಾನ ಪ್ರದರ್ಶನ, ನೃತ್ಯ ಪ್ರದರ್ಶನಗಳು, ಮನರಂಜನಾ ಆಟಗಳು, ಫುಡ್ ಸ್ಟಾಲ್ಗಳು ಎಲ್ಲರ ಗಮನವನ್ನ ಸೆಳೆದವು. ಮಕ್ಕಳಿಗೆ ರೋಮಾಂಚನ ಮೂಡಿಸಿದ ಸ್ಕೇರಿ ರೂಮ್ ಮತ್ತು ಮಕ್ಕಳ ಸೃಜನಶೀಲತೆಯನ್ನ ಉತ್ತೇಜಿಸಿದ ಡ್ಯಾನ್ಸ್ ರೂಮ್ ವಿಶೇಷ ಆಕರ್ಷಣೆಗಳಾಗಿದ್ದವು. ತಾಯಂದಿರಿಗಾಗಿ ನಡೆದ ರಂಗೋಲಿ ಸ್ಪರ್ಧೆ ಮತ್ತು ತಂದೆಯಂದಿರಿಗಾಗಿ ಆಯೋಜಿಸಿದ ಅಡುಗೆ ಪ್ರದರ್ಶನ ಪ್ರತಿಕ್ರಿಯೆ ಪಡೆದವು. ಕಾರ್ಯಕ್ರಮವನ್ನ ಶಾಲೆಯ ಸಿಒಒ ರವರಾದ ಶ್ರೀ ಪಾರ್ಥಸಾರಥಿ ಎಂ ರವರು ಉದ್ಘಾಟಿಸಿ ಮಕ್ಕಳಿಗೆ ಶುಭಾಶಯಗಳನ್ನು ತಿಳಿಸಿದರು. ನಂತರ ಶಾಲಾ ಪ್ರಾಂಶುಪಾಲರು ಡಾಕ್ಟರ್ ಮಂಜುನಾಥ್ ಬಿಭೂತಿಮಠರವರು ಭಾಷಣ ಮಾಡಿ ವಿದ್ಯಾರ್ಥಿಗಳ ಪ್ರತಿಭೆ, ಸೃಜನಶೀಲತೆ ಮತ್ತು ಸಕ್ರಿಯ ಭಾಗವಹಿಸುವಿಕೆಯನ್ನ ಪ್ರಶಂಸಿಸಿದರು. ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಪ್ರತಿಬಿಂಬಿಸಿದ ಚಿಲ್ಡ್ರನ್ಸ್ ಫೆಸ್ಟ್ ಎರಡು ಸಾವಿರದ ಇಪ್ಪತ್ತ ಐದು ಕಾರ್ಯಕ್ರಮವು ಶಾಲೆಯಲ್ಲಿ ಹಬ್ಬದ ಸಂಭ್ರಮವನ್ನು ನಿರ್ಮಿಸಿತು. ಸಹಕರಿಸಿದ ಕೋ ಅಡ್ಮಿನಿಸ್ಟ್ರೇಟರ್ಗಳು, ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿಗಳು ಮತ್ತು ಪೋಷಕರಿಗೆ, ಭಾಗವಹಿಸಿದ ಎಲ್ಲರಿಗೂ ಪ್ರಾಂಶುಪಾಲರು ಧನ್ಯವಾದಗಳನ್ನು ಅರ್ಪಿಸಿದರು. ವೆಂಕಟೇಶ್ S, VM news, Chintamani.